ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ನನಗೆ ಆಲ್ ಟೈಮ್ ಫೇವ್ರೇಟ್ ಇರುವಂಥ ಒಂದು ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಯಾಕೆ ಆಲ್ ಟೈಮ್ನು ಫೇವ್ರೇಟ್ ಅಂದ್ರೆ ಕಡಿಮೆ ಇಂಗ್ರೀಡಿಯೆಂಟು ಹತ್ತವು ಮತ್ತು ಟೈಮೂ ಕಡಿಮೆ ಹತ್ತದ, ಫಟಾಫಟ್ ಮಾಡ್ಕೋಬೋದು. ಈ ಮಳೆಗಾಲದಲ್ಲಂತೂ ಟೀ ಜೊತೆ ಇದು ಬೆಸ್ಟ್ ಕಾಂಬಿನೇಷನ್ ರೀ. ಹಂಗಿತ್ತಂದ್ರೆ ಇದನ್ನ ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ ಬರ್ರಿ. ಇಲ್ಲಿ ನೋಡಿ, ನಾನು 4 ಸಣ್ಣ ಸೈಜದ ಆಲೂಗಡ್ಡೆಯನ್ನು ಕುದಿಸ್ಬಿಟ್ಟು ತೊಗೊಂಡೇನಿ ರೀ. ಈಗ ಇದನ್ನು ಸಿಪ್ಪೆ ತಗೊಳ್ಳೋಣ. ನೋಡಿ, ನೀವು ಸಣ್ಣ ಸಣ್ಣದಾವ ಅಂತ ಹೇಳಿ ನಾನು 4 ಆಲೂಗಡ್ಡೆ ತೊಗೊಂಡೀನಿ. ದೊಡ್ಡ ಸೈಜದ ಆಲೂಗಡ್ಡೆ ಇದ್ದರೆ ನೀವು 2 ಆಲೂಗಡ್ಡೆಯನ್ನೇ ತಗೋರಿ, ನಡೀತದೆ. ನೋಡಿ, ಸಾಯಂಕಾಲ ಟೀ ಜೊತೆ ಈ ಮಳೆ ಬರೋ ಮುಂದೆ ಏನಾದರೂ Snacks ತಿನ್ಬೇಕು ಅನ್ನಿಸ್ತಿರ್ತದೆ. ಹೊರಗಡೆ ತಿನ್ನೋದಕ್ಕಿಂತ ಮನೆಯಲ್ಲೇ ಈ ರೀತಿ ಟೇಸ್ಟಿಯಾಗಿಯೂ ಮಾಡ್ಕೋಬೋದು. ನೋಡಿ, 4 ಆಲೂಗಡ್ಡೆಯನ್ನು ಸಿಪ್ಪೆ ತಗೊಂಡೇನಿ ನಾನು. ನೋಡಿ, ಆದಷ್ಟು ಕಟ್ ಮಾಡಿ ಕುದಿಸ್ಬೇಡ್ರಿ, ಈ ರೀತಿ ಪೂರ್ತಿಯಾಗಿಯೇ ಕುದಿಸ್ರಿ. ಅದರೊಳಗೆ ನೀರನ್ನು ಹೋಗಬಾರ್ದ್ರಿ, ಅದಕ್ಕೆ ಹೇಳಿ ತುಂಬ ನೀರು ಹಿಡಿತದೆ ಕಟ್ ಮಾಡಿ ಕುದಿಸ್ರಿ. ಈಗ ನೀಟಾಗಿ ಅದನ್ನು ಮ್ಯಾಶ್ ಮಾಡಿಬಿಟ್ಟು ತೊಗೋತೀನಿ ರೀ. ಚಿಕ್ಕ ಚಿಕ್ಕ ಆಲೂಗಡ್ಡೆ ಪೀಸ್ಗಳು ಹೊಟ್ಟೆ ಉಳಿಬಾರ್ದು, ಆ ರೀತಿ ನೀಟಾಗಿ ಮ್ಯಾಶ್ ಮಾಡಿ ತೊಗೋರಿ. ಇಲ್ಲ ಬೇಡ ಅಂದ್ರೆ ನೀವು ತುರಿದು ಬಿಟ್ಟು ತೊಗೋರಿ, ನಡೀತದೆ. ನೋಡಿರಿ, ಈಗ ಇದನ್ನು ನೀಟಾಗಿ ಮ್ಯಾಶ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ. ಈಗ ಇದಕ್ಕೆ ಉಳಿದಿರೋ ಸಾಮಗ್ರಿಗಳನ್ನ ಹಾಕೊಂಡ್ರಿ. ಅತಿ ಕಡಿಮೆ ಸಾಮಗ್ರಿ. ಇದಕ್ಕೆ ನಾನು ಈ ಸ್ಪೂನಿಂದ 1.5 ಸ್ಪೂನ್ ಆಗಷ್ಟೇ ಕಾರ್ನ್ಫ್ಲವರನ್ನು ಹಾಕ್ತಾಯಿದ್ದೀನಿ. ನೋಡಿ, 1.5 ಸ್ಪೂನ್ ಆಗಷ್ಟು ಹಾಕಿದ್ದೀನಿ. ಇಲ್ಲ ನಿಮ್ಮ ಆಲೂಗಡ್ಡೆ ದೊಡ್ಡ ಇದ್ದು ಅಂದ್ರೆ ನೀವು ಇನ್ನೊಂದು ಸ್ಪೂನ್ ಆಗಷ್ಟು ಹಾಕೋಬೋದು, ನಡೀತದೆ. ಇಲ್ಲೊಂದು ಅರ್ಧ ಸ್ಪೂನ್ ಆಗಷ್ಟೇ ಚಿಲ್ಲಿ ಫ್ಲೆಕ್ಸನ್ನು ಹಾಕ್ತಾಯಿದ್ದೀನಿ. ನೋಡಿ, ಸ್ವಲ್ಪ 1 ಸ್ಪೂನ್ ಆಗಷ್ಟೇ ಆರ್ಗ್ಯಾನನ್ನು ಹಾಕ್ತಾಯಿದ್ದೀನಿ. ನನಗೆ ಆರ್ಗ್ಯಾನೋ ಫ್ಲೇವರ್ ತುಂಬಾ ಇಷ್ಟ ಆಗ್ತದೆ. ಇಲ್ಲ ನಿಮಗೆ ಇದಕ್ಕಿಂತ ಜಾಸ್ತಿ ಬೇಕಂದ್ರೂ ಹಾಕೋಬೋದು. ಈಗ ಇದನ್ನು ಅನ್ಕತಕ್ಕ ಸೈಡಿಗೆ ಇಡ್ತೀನಿ. ನೋಡಿ, 4 ನಾನಿಲ್ಲಿ ಬ್ರೆಡ್ ಸ್ಲೈಸ್ಗಳನ್ನು ತೊಗೊಂಡಿದ್ದೀನಿ. ನಾನು ಏನು ಮಾಡ್ತೀನಿ, ಚಿಕ್ಕ ಚಿಕ್ಕ 4 ಆಲೂಗಡ್ಡೆ ತೊಗೊಂಡಿನಿ ಅಂತ ಹೇಳಿ 4 ತೊಗೊಂಡಿನಿ. ಇಲ್ಲ ನಿಮ್ಮ ಆಲೂಗಡ್ಡೆ ದೊಡ್ಡನೇ 4 ಸೈಜದ್ದಿದ್ದು ಅಂದ್ರೆ ನೀವು ಇನ್ನೊಂದು 2 6 ಬ್ರೆಡ್ಡನ್ನು ಹಾಕಿರಿ. ನೋಡಿ, ಈಗ ಸೈಡ್ಸ್ಗಳನ್ನ ಏನು ಮಾಡ್ಕೋತೀನಿ, ಕಟ್ ಮಾಡಿಬಿಟ್ಟು ತೊಗೋತೀನಿ ರೀ. ನೋಡಿ, ಈಗ ಇದನ್ನಷ್ಟೇ ಯೂಸ್ ಮಾಡ್ತೀನಿ. ಅದನ್ನೇನು ಮಾಡ್ಬೋದು, ಕಡಾಯಿಯಲ್ಲಿ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಬ್ರೆಡ್ ಕ್ರಮ್ಸ್ ಏನಾದರೂ ಮತ್ತು ಬೇರೆದಕ್ಕೆ ಯೂಸ್ ಮಾಡ್ಕೋಬೋದು. ಅದನ್ನು ಅನ್ಕತಕ್ಕ ಸೈಡಿಗೆ ಇಡ್ತೀನಿ. ಈ ಬ್ರೆಡ್ಡನ್ನು ಅಷ್ಟೇ ತೊಗೋತೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ, ಈ ಬ್ರೆಡ್ಡನ್ನು ಹಾಕಿಬಿಟ್ಟು ಇದನ್ನು ಮಿಕ್ಸ್ ಮಾಡಿ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೊಂಡ್ರಿ. ನೋಡಿ, ಚಿಕ್ಕ ಚಿಕ್ಕ ಆಲೂಗಡ್ಡೆ 4 ಇದ್ದು ಅಂತ ಹೇಳಿ 4 ಬ್ರೆಡ್ ಸ್ಲೈಸನ್ನು ತೊಗೊಂಡಿದ್ದೀನಿ. ಇಲ್ಲ ನಮ್ಮ ದೊಡ್ಡ ಸೈಜದ ಆಲೂಗಡ್ಡೆ ಅಂದ್ರೆ 6 ಬ್ರೆಡ್ ಸ್ಲೈಸನ್ನು ತೊಗೋರಿ. ನೀವು 2 ಸ್ಪೂನ್ ಆಗಷ್ಟು ಕಾರ್ನ್ಫ್ಲವರನ್ನು ಹಾಕಬೇಕು. ನೋಡಿ, ಈಗ ಮಿಕ್ಸ್ ಮಾಡಿಬಿಟ್ಟು ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೊಂಡ್ರಿ. ನೋಡಿ, ನೀವು ಆಲೂಗಡ್ಡೆ ಒಂದು ಕುದಿಸಿಟ್ರೆ ಇದನ್ನು 10 ನಿಮಿಷದಲ್ಲಿನೇ ರೆಡಿ ಮಾಡ್ಕೊಬೋದು. ನೋಡಿ, ಈಗ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೊಂಡಿದ್ದೀನಿ.
ನೋಡಿ, ಮೆಜರ್ಮೆಂಟ ನೀವು ಇದೇ ಥರನೇ ಹಾಕ್ರಿ, ಪರ್ಫೆಕ್ಟಾಗಿಯೇ ಬರ್ತದೆ ನಿಮ್ಗೆ. ನೋಡಿ, ಈಗ ಹಿಟ್ಟಂತೂ ರೆಡಿ ಆಗಿದೆ. ನೋಡಿ, ನೀವು ಇಲ್ಲಿ ಹೋಳಿಗೆ ಶೀಟ್ ಮೇಲೆ ಚಪಾತಿ ಮಾಡೋ ತಗಡ ಮೇಲೆ ಮಾಡ್ಕೋಬೋದು. ಗ್ಯಾಸ್ ಕಟ್ಟಿನೂ ಕ್ಲೀನ್ ಅದ. ನಾನು ಅದ್ರ ಮೇಲೇ ಲಟ್ಟಿಸ್ಬಿಟ್ಟು, ಅಂದ್ರೆ ಸಾರಿ, ಅದ್ರ ಮೇಲೆ ಮಾಡಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆನ ಹಚ್ಕೋತೀನಿ ರೀ. ಎಣ್ಣೆನ ಹಚ್ಕೊಂಡು ಇನ್ನೊಂದು ಸ್ವಲ್ಪ ನಾದ್ಕೋತೀನಿ ರೀ ಇದಕ್ಕೆ ಹಚ್ಚಿ. ನೋಡಿ, ಇನ್ನೊಂದು ಸ್ವಲ್ಪ ನಾನು ನಾದ್ಬಿಟ್ಟು ಈಗ ದೊಡ್ಡ ದೊಡ್ಡ ಸೈಜದೇ 3 ಉಳ್ಳಿಗಳನ್ನ ಮಾಡ್ಕೋತೀನಿ ನೋಡಿರಿ. ತುಂಬಾ ಈಸಿ ರೆಸಿಪಿ ರೀ. ಅತಿ ಕಡಿಮೆ ಸಮಯದಲ್ಲೇ ಇದನ್ನು ನೀವು ಮಾಡ್ಕೋಬೋದು. ನೋಡಿ, ಆಲೂಗಡ್ಡೆ ಒಂದು ಕುದಿಸಿಟ್ರೆ ಸಡನ್ನಾಗಿ ಯಾರಾದರೂ ಗೆಸ್ಟ್ ಬಂದ್ರೂ ಸಾಯಂಕಾಲ ಈ ರೀತಿ ಮಾಡಿಕೊಡ್ಬೋದು. ನೋಡಿ, ಈ ರೀತಿ ಒಂದು ತೊಗೊಂಡಿದ್ದೀನಿ. ಇನ್ನೊಂದು ಸ್ವಲ್ಪನೇ ಎಣ್ಣೆ ಹಚ್ಚಿಬಿಟ್ಟು ನೋಡಿ ನೋಡಿ ನಾನು ಈ ರೀತಿ ಏನು ಮಾಡ್ತಾಯಿದ್ದೀನಿ ನೋಡಿ, ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ಅದನ್ನು ರೋಲ್ ಮಾಡ್ಕೋತೀನಿ ನೋಡಿರಿ. ನೋಡಿ, ತುಂಬ ತೆಳುವೂ ಮಾಡಬಾರ್ದು. ಅದು ನಾನು ಎಷ್ಟು ದಪ್ಪವಾಗಿಯೇ ಮಾಡ್ತಾಯಿದ್ದೀನಿ ನೋಡ್ಕೊರಿ ನೀವು. ನಾನು ಅದಕ್ಕೇ ಉಳ್ಳಿಗಳನ್ನೂ ದೊಡ್ಡ ದೊಡ್ಡ ಉಳ್ಳಿ ಸೈಜದ ಉಳ್ಳಿಗಳನ್ನೇ ಹಾಕ್ಕೊಂಡು ಇಷ್ಟೇ ದಪ್ಪ ಇರ್ಬೇಕು ನೋಡಿರಿ. ಈಗ ಇದನ್ನು ಕಟ್ ಮಾಡ್ಕೊಂಡ್ರಿ ನೋಡಿ, ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಇಲ್ಲ ನಮಗೆ ಯಾವುದೇ ರೀತಿ ಇದು ನೋಡಿ, ಇದೇ ರೀತಿ ಪ್ಲೇನ್ ಆಗಿಯೇ ಇರಲಿ ಅಂದರೆ ಇದನ್ನೇ ಡೀಪ್ ಫ್ರೈ ಮಾಡಿಬಿಟ್ಟು ಮಾಡ್ಕೋಬೋದು ನೀವು. ಇಲ್ಲಾಂದ್ರೆ ನಾನು ಏನು ಮಾಡ್ತಾಯಿದ್ದೀನಿ, ಫೋರ್ಕ್ನಿಂದ ನೋಡಿ ಈ ರೀತಿ ಸ್ವಲ್ಪ ಡಿಸೈನ್ಗಳನ್ನ ಮಾಡ್ತಾಯಿದ್ದೀನಿ. ಈ ರೀತಿ ಫೋರ್ಕ್ದಿಂದ ಪ್ರೆಸ್ ಮಾಡಿ ನೋಡಿರಿ, ನೋಡೋಕ್ಕೂ ತುಂಬಾ ಚೆನ್ನಾಗಿ ಕಾಣತ್ತವೆ. ಇಲ್ಲ ನಮಗೇನು ಬೇಡ ಅಂದ್ರೆ ನೀವು ಪ್ಲೇನ್ ಹಾಗೇನೆ ಕರೆದ್ಬಿಟ್ಟು ತೊಗೋರಿ. ಈಗ ಉಳಿದಿದ್ದನ್ನು ಅದೇ ರೀತಿ ಮಾಡ್ಕೋತೀನಿ ನೋಡಿರಿ. ನೋಡಿ, ತುಂಬಾ ಈಸಿ ಅದು ನೋಡಿರಿ. ನೋಡಿರಿ, ನೋಡೋಕ್ಕೂ ತುಂಬಾ ಚೆನ್ನಾಗಿ ಕಾಣ್ತದೆ ನೋಡಿ. ಈಗ ಆಲ್ರೆಡಿ ಎಣ್ಣೆನೂ ಕಾಯ್ಲಿಕ್ಕಿಟ್ಟೀನಿ ನೋಡಿರಿ. ಎಣ್ಣೆನೂ ಚೆನ್ನಾಗಿ ಕಾಯ್ದೈತಿ. ಇವನ್ನ ಕರೆದ್ಬಿಟ್ಟು ತೊಗೊಳೋಣ ನೋಡಿರಿ, ಎಷ್ಟು ಚೆನ್ನಾಗಿ ಬಂದಾವೆ. ಈಗ ಕರೆದು ನೋಡಿ, ಗ್ಯಾಸು ಮೀಡಿಯಮ್ ಫ್ಲೇಮ್ನಲ್ಲಿನೇ ಇರಲಿ ನೋಡಿರಿ. ಎಷ್ಟು ಈಸಿ ರೆಸಿಪಿ ನೋಡಿರಿ. ನಾನು ಈಗ ಚಿಕ್ಕ ಚಿಕ್ಕ ಆಲೂಗಡ್ಡೆ ಪೀಸ್ಗಳು ಉಳಿಬಾರ್ದು ಅಂತ ಹೇಳೀನಿ. ಈ ಚಿಕ್ಕ ಚಿಕ್ಕ ಆಲೂಗಡ್ಡೆ ಪೀಸ್ ಉಳಿದಿದ್ದು ಅಂದ್ರೆ ಇದ್ರಾಗ ಏನಾಗ್ತೈತಿ, ಎಣ್ಣೆ ಒಳಗೆ ಅವು ಸ್ವಲ್ಪ ಒಡೆದು ಬಿಡ್ತಾವ್ರಿ. ಯಾವಾಗ ಎಣ್ಣೆ ಹಿಡ್ಕೋತಾವೆ. ಅದಕ್ಕೆ ನೀಟಾಗಿ ಏನು ಮಾಡಿರಿ, ಮ್ಯಾಶ್ ಮಾಡಿಬಿಟ್ಟು ತಗೋರಿ. ಇಲ್ಲಂದ್ರೆ ಆಲೂಗಡ್ಡೆಯನ್ನು ನೀವೇನು ಮಾಡಿರಿ, ತುರಿದ್ಬಿಟ್ಟನೆ ತಗೋರಿ. ನೋಡಿ, ಈ ಗೋಲ್ಡನ್ ಕಲರ್ ಆಗೋವರೆಗೂ ಡೀಪ್ ಫ್ರೈ ಮಾಡಿ ತೊಗೊಳ್ಳೋಣ್ರಿ. ನೋಡಿ, ಇಷ್ಟಾದರೆ ಸಾಕ್ರಿ. ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ.
ನೋಡಿ, ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ Potato Bites ರೆಡಿ ಆಗ್ಯಾವ ರೀ. ತುಂಬಾ ಟೇಸ್ಟಿಯಾಗಿರ್ತಾವೆ ರೀ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಚೆನ್ನಾಗಿ ಬಂದವು ನೋಡಿ. ನಾನು ನಿಮ್ಗೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿರಿ. ತುಂಬಾ ಬಿಸಿ ಅದು, ಒಂಚೂರು ಆರಲಿ ರೀ. ನೋಡಿರಿ ಎಷ್ಟು ಪರ್ಫೆಕ್ಟಾಗಿರುವಂಥ ನೋಡಿ. ಹೊರಗಡೆಯಿಂದ French fries, masala French fries ಏನೇನೋ ಸಿಗ್ತಿರ್ತಾವೆ. ಆ ರೀತಿ ಹೊರಗಡೆಯಿಂದ ತಂದು ತಿನ್ನೋದಕ್ಕಿಂತ ಈ ರೀತಿ ಟೇಸ್ಟಿಯಾಗಿ ಮನೆಯಲ್ಲೇ Potato ಬೈಟ್ಸನ್ನು ಮಾಡಿ ತಿನ್ಬೋದು. ಮುರಿದ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿರಿ ನಿಮ್ಗೆ ಎಷ್ಟು ಚೆನ್ನಾಗಿ ಬಂದವು ನೋಡಿರಿ. ಒಳಗಡೆಯಿಂದ ಸಾಫ್ಟು, ಹೊರಗಡೆಯಿಂದ ಕ್ರಿಸ್ಪಿ, ಬಿಸಿ ಬಿಸಿ Potato Bites ರೆಡಿ ಆಗ್ಯಾವ ರೀ. ನೋಡಿ, ನೀವು ಇದನ್ನು ಸಾಸ್ ಜೊತೆನೂ ತಿನ್ಬೋದು, ಗ್ರೀನ್ ಚಟ್ನಿ ಜೊತೆನೂ ತಿನ್ಬೋದು ನೋಡಿ. ಇಲ್ಲಾಂದ್ರೆ ನೀವು ಮಯೋನೀಸ್ ಇಷ್ಟ ಅಂದ್ರೆ ನೀವು ಮಯೋನೀಸ್ ಜೊತೆನೂ ತಿನ್ಬೋದು. ಆದರೆ ನಾ ಏನು ಮಯೋನೀಸ್ ಜೊತೆ ತಿನ್ನತ್ತೇಳಿ ನಿಮಗೆ ಸಲಹೆನ ಮಾಡೋದಿಲ್ಲ ರೀ ನಿಮಗೆ. ಯಾಕಂದ್ರೆ ಅದು ಮಯೋನೀಸ್ ಆರೋಗ್ಯಕ್ಕೂ ಒಳ್ಳೇದಲ್ಲ ರೀ. ನೀವು ಸಾಸ್ ಜೊತೆನೂ ತಿನ್ಬೋದು, ಇಲ್ಲಾಂದ್ರೆ ನೀವು ಗ್ರೀನ್ ಚಟ್ನಿ ಜೊತೆನೂ ತಿನ್ಬೋದು. ತುಂಬ ಟೇಸ್ಟಿಯಾಗಿರುವಂಥ Potato ಬೈಟ್ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.